ರಾಮನಗರ ಜಿಲ್ಲೆ ಪರಿವರ್ತನೆ ಮಾಡಕ್ಕೆ, ಬದಲಾವಣೆ ಮಾಡಕ್ಕೆ ತೊಂದರೆ ಏನು? ಅದಿದ್ದರೆ ತೊಂದರೆ ಏನು? ರಾಮನ ಹೆಸರಿಗೆ ಏನಾದರೂ ನಿಮಗೆ ತೊಂದರೆ ಆಗ್ತಾ ಇದೆಯಾ ಅಥವಾ ಏನು? ಬೆಂಗಳೂರು ಅದು ರಾಮನಗರ ಜಿಲ್ಲೆ ಬೆಂಗಳೂರು ಭಾಗ ಅಂತ ಹೇಳಿ ಹೆಸರು ಕೊಡಬಹುದಲ್ಲ. ಬೆಂಗಳೂರಿಗೆ ಜೋಡಿಸೋದಾದರೆ ಬೆಂಗಳೂರು ಮಾಡಬಹುದು, ಬೇಕಾದಷ್ಟು ದಾರಿಗಳಿದಾವೆ. ಆದರೆ ರಾಮನಗರ ಜಿಲ್ಲೆಯನ್ನೇ ಹೆಸರನ್ನೇ ಪರಿವರ್ತನೆ ಮಾಡುವಂಥದ್ದು ಅತ್ಯಂತ ಹಿಂದೂ ದ್ರೋಹಿ ಕೃತ್ಯ ಇದು. ಕಾಂಗ್ರೆಸ್ಸು 47ರಿಂದ ಇದನ್ನೇ ಮಾಡ್ತಾ ಬಂದಿದೆ. ಪ್ರಾರಂಭದಿಂದ ಹಿಡಿದು ಹೋರಾಟ, ಅಯೋಧ್ಯ ಪ್ರಭು ಶ್ರೀರಾಮಚಂದ್ರನ ಜನ್ಮಸ್ಥಾನದ ಹೋರಾಟಕ್ಕೆ ಬೆಂಬಲಿಸದೆ ಬಾಬರ್ನ ಪರವಾಗಿ ಬೆಂಬಲಿಸಿದ್ದು ಅಲ್ಲಿಂದ ಪ್ರಾರಂಭ ಆಗಿದ್ದು ಇಲ್ಲಿಯವರೆಗೆ ಕರ್ನಾಟಕದ ರಾಮನಗರ ಜಿಲ್ಲೆಯನ್ನ ಇವತ್ತು ಪರಿವರ್ತನೆ ಮಾಡೋವರೆಗೆ ಇವರು ಬಂದಿದ್ದಾರೆ. ನಾನು ಕಾಂಗ್ರೆಸ್ನವರಿಗೆ ಮತ್ತು DK Shivakumar ಅವರಿಗೆ ನಾನು ಹೇಳ ಬಯಸ್ತಾ ಇದ್ದೀನಿ, ನಿಮಗೆ ನಿಜವಾಗಿಯೂ ಬದಲಾವಣೆ ಮಾಡುವಂತಹದ್ದೇನಾದರೂ ಇದ್ರೆ, 77 ವರ್ಷ ಆಯಿತು ಸ್ವಾತಂತ್ರ್ಯ ಬಂದು, ಬ್ರಿಟಿಷರನ್ನ ನಾವು ಓಡಿಸಿ, ಬ್ರಿಟಿಷರ ಹೆಸರುಗಳು ಬೆಂಗಳೂರು ನಗರದಲ್ಲಿ 32 ಕಡೆಗೆ ಬ್ರಿಟಿಷರ ಹೆಸರುಗಳಿದ್ದಾವೆ. Victoria Rani hospital, Minto hospital, Cubbon Park, Curzon Road, ಎಲ್ಲ ಇವು ಬ್ರಿಟಿಷರ ಹೆಸರುಗಳು. Church street. So ಇವರು ಇದನ್ಯಾಕೆ ಬದಲಾವಣೆ ಮಾಡಲ್ಲ? ನಿಮಗೆ ನಿಜವಾಗಿಯೂ ಕನ್ನಡಾಭಿಮಾನ, ದೇಶಾಭಿಮಾನ, ಒಂದು ಸ್ವಾಭಿಮಾನ ಇದ್ರೆ ಇದನ್ನು ಬದಲಾವಣೆ ಮಾಡ್ರಿ, ಇದನ್ನು ಪರಿವರ್ತನೆ ಮಾಡ್ರಿ. ರಾಮನಗರ ಅನ್ನೋ ಒಂದು ಜಿಲ್ಲೆಯನ್ನ ಪರಿವರ್ತನೆ ಮಾಡ್ತಾರೆ. ನಾಚಿಕೆ ಮಾನ ಮರ್ಯಾದೆ ಇದೆ ಕಾಂಗ್ರೆಸ್ನವರಿಗೆ, DK Shivakumar ಅವರಿಗೆ. DK Shivakumar ಇದ್ದಿದ್ದನ್ನು DK Sharif ಮಾಡ್ಕೊಳ್ಬೇಕಾದ್ರೆ ನೀವು ಇವತ್ತು ಸುಲ್ತಾನ್ಪುರ್ ಅಂತಿದೆ, ಟಿಪ್ಪು ನಗರ್ ಅಂತಿದೆ, ಇವನು ಬದಲಾವಣೆ ಮಾಡಿ. ಈ ದೇಶದಲ್ಲಿ ರಾಮನ ಹೆಸರು ಇಟ್ಟುಕೊಂಡು ಒಂದು ಐತಿಹಾಸಿಕವಾದಂತಹ, ಆಧ್ಯಾತ್ಮಿಕವಾದಂತಹ ಅದಕ್ಕೆ ಇತಿಹಾಸ ಇದೆ. ಸೊ ಅದನ್ನೇ ಬದಲಾವಣೆ ಮಾಡ್ತೀರಿ? ನಾವು ಶ್ರೀರಾಮ ಸೇನೆ ಸಂಘಟನೆ ಇದನ್ನು ಖಂಡಿಸ್ತಾ ಇದ್ದೀವಿ, ವಿರೋಧಿಸ್ತಾ ಇದ್ದೀವಿ. ಅಷ್ಟೇ ಅಲ್ಲ, ನಾಳೆ ಕಲಬುರಗಿಯಲ್ಲಿ ನಮ್ಮದು ರಾಜ್ಯದ ಮೀಟಿಂಗ್ ಇದೆ, ರಾಜ್ಯ ಪ್ರಮುಖರ ಮೀಟಿಂಗ್ ಇದೆ. ಆ ಮೀಟಿಂಗ್ನಲ್ಲಿ ಇಡೀ ರಾಜ್ಯಾದ್ಯಂತ ರಾಮನಗರ ಜಿಲ್ಲೆ ಪರಿವರ್ತನೆ ಮಾಡೋದರ ವಿರುದ್ಧ ನಾವು ಹೋರಾಟವನ್ನು ವಾಪಸ್ ತಗೊಳ್ಳೋವರೆಗೆ ಹೋರಾಟವನ್ನು ಮಾಡುವಂತಹದ್ದನ್ನು ನಿರ್ಧಾರವನ್ನು ತಗೊಳ್ತಾ ಇದ್ದೀವಿ ಅಂತನ್ನುವಂಥ ತಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಬೆಂಗಳೂರಿನ ರೈಲ್ವೆ ಸ್ಟೇಷನ್ನಲ್ಲಿ 90 ಮಾಂಸದ ಬಾಕ್ಸ್ಗಳು ಸಿಕ್ಕಿದಾವೆ. ಅಬ್ದುಲ್ ರಜಾಕ್ ಅನ್ನುವಂಥ ವ್ಯಕ್ತಿಯ ಆ ಮಾಲೀಕತ್ವದಲ್ಲಿ ಇರುವಂತಹ ಬಾಕ್ಸ್ಗಳು, ಅದು ನಾಯಿ ಮಾಂಸ ಇರುವಂತಹ ಬಾಕ್ಸ್ಗಳು. ರಾಜಸ್ಥಾನದ ಜೈಪುರಿನಿಂದ ಬೆಂಗಳೂರಿಗೆ ಕಳೆದ 15 ವರ್ಷದಿಂದ ನಾಯಿ ಮಾಂಸ ತಿನ್ನಿಸ್ತಾ ಇರುವಂತ ಅಬ್ದುಲ್ ರಜಾಕ್. ಆಹಾರ ಇಲಾಖೆಯ ಅಧಿಕಾರಿಗಳು, ಬಿಬಿಎಂಪಿಯ ಚೇರ್ಮನ್ ಅಧ್ಯಕ್ಷರು, ಇವರೇನ್ ಕತ್ತೆ ಕಾಯ್ತಾ ಇದಾರ, ಸಗಣಿ ತಿಂತಾ ಇದಾರ? 15 ವರ್ಷದಿಂದ ಅದು ಕೂಡ A1 ಹೋಟೆಲ್ಗಳಿಗೆ, 3 ಸ್ಟಾರ್ ಹೋಟೆಲ್ಗಳಿಗೆ, 5 ಸ್ಟಾರ್ ಹೋಟೆಲ್ಗಳಿಗೆ ಮಾರಾಟ ಮಾಡ್ತಾ ಇದ್ದಾನೆ ಅವನು. ನಾನು ಹಿಂದೂಗಳಿಗೆ ಹೇಳ್ತಾ ಇದ್ದೀನಿ, ತಿನ್ರಿ. ರುಚಿ ರುಚಿಯಾದ ಮುಸ್ಲಿಮರು ಮಾಡಿದಂತ ನಾಯಿ, ಹಂದಿ, ನರಿ, ಬೆಕ್ಕು, ಇದರ ಮಾಂಸ ತಿನ್ರಿ. ಹಲವಾರು ವರ್ಷದಿಂದ ಹೇಳ್ತಾ ಇದ್ದೇವೆ, ಮುಸ್ಲಿಮರ ಹಲಾಲ ಮಾಂಸವನ್ನು ತಿನ್ನಬೇಡಿ, ಮುಸ್ಲಿಮರ ಉಗುಳಿದಂತಹ ಆಹಾರ ತಿನ್ನಬೇಡಿ, ತಿನ್ರಿ. ಸಾಕ್ಷಿ ಸಹಿತ ನಿನ್ನೆ 5.5 ಟನ್ ನಿನ್ನೆ ಹಿಡಿದಿದ್ದಾರೆ. ಅಬ್ದುಲ್ ರಜಾಕ್ ಒಬ್ಬ ಕ್ರಿಮಿನಲ್, ಕೋಮುವಾದಿ, ನೀಚ, ದೇಶದ್ರೋಹಿ. ಒಂದು ಚಾನೆಲ್ನಲ್ಲಿ, ನಾನೇ ಇದ್ದಂತ ಚಾನೆಲ್ನಲ್ಲಿ ನಿನಗೆ ಧರ್ಮ ಮುಖ್ಯ ದೇಶ ಮೊದಲು ಅಂತ ಕೇಳಿದಾಗ ನನಗೆ ಧರ್ಮ ಅಂತ ಹೇಳಿದಂತಹ ಒಬ್ಬ ದೇಶದ್ರೋಹಿ ಅವನು, ಸಂವಿಧಾನ ವಿರೋಧಿ. ಔರಂಗಜೇಬ್ ನನ್ನ ಹೀರೋ ಅಂತ ಹೇಳ್ತಾನೆ.
ಸೊ ಇಂಥವನಿಗೆ ಲೈಸೆನ್ಸ್ ಯಾರು ಕೊಟ್ಟರು, ಪರ್ಮಿಷನ್ ಯಾರು ಕೊಟ್ಟರು? ರಾಜಸ್ಥಾನದ ಜೈಪುರ್ನಿಂದ ಬರಬೇಕಾದ್ರೆ 3 ದಿನ ಬೇಕು. ಒಂದು ಮಾಂಸ ಕಟ್ ಮಾಡಿದ ತಕ್ಷಣನೇ 12ರಿಂದ 16 ಗಂಟೆ ಒಳಗಡೆಗೆ ಅದನ್ನು ಉಪಯೋಗಿಸ್ಬೇಕು. 16 ಗಂಟೆ ನಂತರದ ವಿಷ ಆಗ್ತಾ ಹೋಗುತ್ತೆ, ಶಾರೀರಿಕ ಹಾನಿಕಾರ ಆಗುತ್ತೆ. ಸೊ ಇದೆಲ್ಲವೂ ಕೂಡ BBMP ಅಧ್ಯಕ್ಷ ಆಗಲಿ, ಆಹಾರ ಇಲಾಖೆಯ ಅಧ್ಯಕ್ಷರಾಗಲಿ ಏನ್ ಮಾಡ್ತಾರೆ? ಇವರಿಬ್ಬರನ್ನು BBMP ಅಧ್ಯಕ್ಷರನ್ನ ಮತ್ತು ಆಹಾರ ಇಲಾಖೆಯ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು. ಈ ಅಬ್ದುಲ್ ರಜಾಕನ ಬೆನ್ನಿಗೆ ನಿಂತ್ಕೊಂಡಂತವರು ಜಮೀರ್ ಅಹ್ಮದ್. ಜಮೀರ್ ಅಹ್ಮದ್ ಇದಕ್ಕೆ ಉತ್ತರ ಕೊಡಿ. ಮತ್ತು ಹಿಂದೂಗಳು ಈಗಲಾದರೂ ಎಚ್ಚರಗೊಳ್ಳಿ. ಮುಸ್ಲಿಮರ ಹೋಟೆಲ್ಗಳಿಗೆ ಹೋಗಿ ತಿಂತಾ ಇದ್ರೆ ನಾಯಿ ಮಾಂಸ, ಕೋಳಿ ಮಾಂಸ, ನರಿ ಮಾಂಸ, ಕತ್ತೆ ಮಾಂಸ ತಿಂತಾ ಇದ್ರಲ್ಲ, ಸೊ ಈ ಇವತ್ತಾದರೂ ಎಚ್ಚರಗೊಳ್ಳಿ ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇದನ್ನು ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ಅಬ್ದುಲ್ ರಜಾಕನನ್ನು ಬಂಧಿಸಬೇಕು, ಅರೆಸ್ಟ್ ಮಾಡಬೇಕು. 15 ವರ್ಷ ಮಾಡಿದಂಥ ಅನಾಹುತಕ್ಕೆ ಏನೇನಾಗಿದೆ, ಎಷ್ಟು ರೋಗಗಳು, ಎಷ್ಟು ರೀತಿಯ ಸತ್ತು ಹೋಗಿದ್ದಾರೆ, ಏನೇನಾಗಿದೆ ಅಂತನ್ನುವಂಥದ್ದು ಗೊತ್ತಿಲ್ಲ. ಸೊ ಇದನ್ನು ನಾನು ಅಬ್ದುಲ್ ರಜಾಕನನ್ನು ಬಂಧಿಸಿ ತನಿಖೆ ಆಗಬೇಕು ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. 4.5 ಟನ್ ಇದೆ, 90 ಬಾಕ್ಸ್ಗಳಿದಾವೆ. ಮೀನು ಮೀನು ಅಂತ ಬರೆದಿದ್ದಾರೆ, ಮೀನು ಮಾರಾಟ, ಮೀನಿನ ಬಾಕ್ಸ್ಗಳು ಅಂತ ಬರೆದಿದ್ದಾರೆ. ಯಾಕೆ ಮೀನಿನ ಬಾಕ್ಸ್ ಅಂತ ಯಾಕೆ ಬರೆದ್ರಿ ಅಂದ್ರೆ ಮೋಸ, ವ್ಯವಸ್ಥಿತವಾಗಿ ಮೋಸ ಮಾಡ್ತಾ ಬಂದಿದ್ದಾರೆ. ಸೊ ಇದನ್ನ ಬಹಳ ಗಂಭೀರವಾಗಿ ತಗೊಳ್ಬೇಕು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಎರಡು ವಿಷಯ ನಿಮ್ಮ ಮುಂದೆ ಹೇಳಿದ್ದೀನಿ, ಇನ್ನೇನಾದ್ರು ಕೇಳಿದ್ರೆ ಕೇಳಿ.